ಸಂಸ್ಕೃತದಲ್ಲಿ ವಜ್ರಪ್ರದಮ ಅಂದ್ರೆ ಥಂಡರ್ ಬೋಲ್ಟ್, ವಜ್ರಾಯುಧ ಮತ್ತು ಮುದ್ರೆ ಅಂದ್ರೆ ಜೆಸ್ಚರ್, ಸನ್ನೆ. ಹೆಸರೇ ಸೂಚಿಸುವಂತೆ ಈ ಮುದ್ರೆ ನಮ್ಮಲ್ಲಿ ವಜ್ರದ ಹಾಗೆ ಕಠಿಣ, ಅಚಲವಾದ ಆತ್ಮವಿಶ್ವಾಸ, ನಂಬಿಕೆ ಬೆಳೆಸುತ್ತದೆ. ಆದ್ರಿಂದಲೇ ಇದನ್ನು mudra of unshakeable self confidence ಅಂತ ಕೂಡ ಹೇಳ್ತಾರೆ. ಯಾವಾಗಾದ್ರೂ ನಮ್ಮಲ್ಲಿ ಕೀಳರಿಮೆಯ ಭಾವನೆ ಉಂಟಾದ್ರೆ, ಆತ್ಮವಿಶ್ವಾಸದ ಕೊರತೆ ಆದ್ರೆ, ಅಸುರಕ್ಷಿತ ಅನ್ಸಿದ್ರೆ ವಜ್ರಪ್ರದಮ ಮುದ್ರೆ ತುಂಬಾನೇ ಲಾಭ ಕೊಡುತ್ತದೆ. ಈ ಮುದ್ರೆ ಹೇಗೆ ಮಾಡಬೇಕು? ಯಾವುದಾದರೊಂದು ಆರಾಮದಾಯಕ ಆಸನದಲ್ಲಿ ಕುಳಿತುಕೊಂಡು ನಮ್ಮ ಎರಡೂ ಕೈಗಳ ಆಕಾಶ ತತ್ವದ ಮಧ್ಯದ ಬೆರಳುಗಳು, ಪೃಥ್ವಿ ತತ್ವದ ಉಂಗುರು ಬೆರಳುಗಳು ಮತ್ತು ಜಲ ತತ್ವದ ಕಿರು ಬೆರಳುಗಳನ್ನು ಒಂದರಲ್ಲೊಂದು ಸೇರಿಸಬೇಕು ಮತ್ತು ವಾಯು ತತ್ವದ ತೋರ್ಬೆರಳುಗಳ ತುದಿಗಳನ್ನು ಜೋಡಿಸಬೇಕು. ಅಗ್ನಿ ತತ್ವದ ಹೆಬ್ಬೆರಳುಗಳನ್ನು ದೂರ ಇಡಬೇಕು. ಈ ರೀತಿಯಾಗಿ ಈ ಮುದ್ರೆಯನ್ನು ನಮ್ಮ ಅನಾಹತ ಚಕ್ರದ ಹತ್ರ ಅಂದ್ರೆ ಹೃದಯದ ಹತ್ರ ಹಿಡಿಬೇಕು. ಇದು ವಜ್ರಪ್ರದಮ ಮುದ್ರೆ ಆಗುತ್ತದೆ. ಈ ಸ್ಥಿತಿಯಲ್ಲೇ ದೀರ್ಘವಾಗಿ ಉಸಿರಾಡುತ್ತಾ ಧ್ಯಾನ ಮಾಡಬೇಕು. ಈ ಮುದ್ರೆಯನ್ನು ಹದಿನೈದು ನಿಮಿಷಗಳಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು. ದಿನದ ಯಾವುದೇ ಸಮಯದಲ್ಲಿ ಮಾಡಬಹುದು. ಹೀಗೆ ಮಾಡುತ್ತಾ ಬಂದ್ರೆ ನಮ್ಮ ಅನಾಹತ ಚಕ್ರ ಆಕ್ಟಿವೇಟ್ ಆಗುತ್ತದೆ, ಸಕ್ರಿಯಗೊಳ್ಳುತ್ತದೆ. ನಿರಾಶೆ, ಅಸುರಕ್ಷಿತ ಭಾವನೆ, ಕೀಳರಿಮೆ ಇವೆಲ್ಲ ದೂರವಾಗಿ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಸ್ವಾಸ್ಥ್ಯ ಬಲಗೊಳ್ಳುತ್ತದೆ. ನಮ್ಮ ದೇಹದಲ್ಲಿ ಕಾಸ್ಮಿಕ್ ಎನರ್ಜಿ ಅಂದ್ರೆ ವಿಶ್ವಶಕ್ತಿಯ ಸಂಚಲನೆಯಾಗುತ್ತದೆ. ದೈವಿ ಶಕ್ತಿಯಲ್ಲಿ ನಂಬಿಕೆ ಹೆಚ್ಚುತ್ತದೆ, ಆಂತರಿಕ ಶಕ್ತಿ ಹೆಚ್ಚುತ್ತದೆ, ನಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಹೆಚ್ಚುತ್ತದೆ, ನಮ್ಮ ಮೇಲೆ ನಮಗೆ ಅಚಲವಾದ ವಿಶ್ವಾಸ ಹುಟ್ಟುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.